ಮಗ, ಏನು ಬೇಕಲ್ಲ? ಈರುಳ್ಳಿ ಬೇಕಾ, ಸೌತೆಕಾಯಿ ಬೇಕಪ್ಪ?
ಬೇಡ ಬೇಡ, ಇಲ್ಲೇ ಅದಲ್ಲ ತಿಂತೀನಿ ಸುಮ್ಕಿರು. ಪೀಸಿದವಕ್ಕ.
ಹ್ಞೂ, ಅವೇ ತಿನ್ನಿವೆ, ತಿನ್ಕವ ತಿನ್ಕೋ. ಆಗ್ಲಿಗೆ ಎಲ್ಲ ಬಂದ್ಗಿಂದ್ರೆ ಕಣ್ ಬಿದ್ದದು. ತಿನ್ಕೊ ತಿನ್ಕೊ, ಬಿರ್ಬಿರ್ ಬಾರ್ ತಿನ್ಕಯ್ಯ, ಹಿಟ್ಟ ಮೇಲೆ ಉಣ್ಣುವೆ. ಲೋ, ಅಸತಿ ನಿನ್ನ ಸ್ನೇಹಿತರುಗಳನ್ನ ಕರ್ಕೊ ಬರ್ತೀನಿ ಅಂತ ಅಂದಿದ್ದೆ, ಯಾಕೆ ಕರ್ಕೊ ಬರ್ನಿಲ್ಲ?
ಏ ಯಾಕ ನೀನು ಹಸತಿ ನಾಲ್ಕೆ ನಾಲ್ಕು ಚೂರು ಮಡಗಿದಲ್ಲ, ಅದಕ್ಕೆ ನನ್ನ ಸ್ನೇಹಿತರೆಲ್ಲ ಕರ್ಕೊಬತ್ತೀನಿ ಅಂದರೆ ಹೆಚ್ಚಾಗಿ ಮಾಡ್ತೀಯ ಅಂದ್ಬಿಟ್ಟು ಸುಮ್ಮನಾಗಂದೆ. ಆ ಬಡಿಯಕ್ಲೆಲ್ಲ ಯಾಕೆ ಕರ್ಕೊಬರ ನಾನು? ಅವ್ರ ಬದಲು ನಾವೇ ತಿನ್ಬೋತಾನೆ.
ಓಹೋ, ನೀನು ಹೆಂಗೆ ಅನ್ನುವೆ ಹೆಚ್ಚಾಗಿ ಮಡ್ಗಾಕ ಅಂದ್ಬಿಟ್ಟು ಮಡ್ಗನಪ್ಪ.
ಅದಕ್ಕೆ ಮಡ್ಗೆ ಇಲ್ವೋ ಅನ್ಕೊಂಡು ಹಂಗಂತ ಅಂದೆ ಕನಕ.
ಯಾಕೆ ಮಡ್ಗಕ್ಕಿಲ್ಲ ಮಗ? ಅವ್ವ ಅಪ್ಪ ಎಲ್ಲ ಚೆನ್ನಾಗಿದಾರಲ್ಲ?
ಹ್ಞೂ, ಎಲ್ಲ ಚೆನ್ನಾಗಿ ಹೋಗಿ ಟಿಫನ್ ಗಿರ್ಗೆ ಸಾರ್ ಬಿಡೋಗು.
ಅಯ್ಯೋ ಮಗ, ಸಹಾರ ಇಲ್ಲ ಕಲ ಈ ಸತಿ. ಯಾಕ ಕಣೆ, ರಾತ್ರಿ ಹೊಸಿ ಕಮ್ಮಿಯಾಗೆ ಮಾಡ್ಬಿಟ್ಟಿದೆ.
ಅಕ್ಕ, ಅವ್ವ ಬಂದ್ರೆ ಮಾತ್ರ ಬರ್ಲ ಬಿಡಿತದ ನಿನಗೆ. ಓ, ನೀನು ಒಳ್ಳೆ ಚೆನ್ನಾಗಂತಿದ್ದಿ, ಅವ್ವ ಸುಮ್ಮನೆ ಆಗ್ಬೇಕಲ್ಲ.
ಅವ್ರನಿಗೆ ಸಾರ ಇಲ್ಲ ಕಣ್ ಮಗ, ಬೇಕಾದ್ರೆ ನೋಡು ತಪ್ಲೆಯ. ಅವಳು ನಮ್ಮ ಅತ್ತ ಮುಂಡೆ ಗಂಡಂಗೆ ಬಿಟ್ಟು ಕೊಟ್ಬಿಟ್ಲು ಕಣವ.
ಏನಕ್ಕ ನಿಂಗೆ ಬುದ್ಧಿ ಇಲ್ಲಕ್ಕ ನಿನಗೆ? ಅವ್ರಿಗೆಲ್ಲ ಯಾಕೆ ಬಿಟ್ಕೊಟ್ಟೆ ನೀನು? ನಾನು ಎಷ್ಟು ಹೇಳೋಣ, ಬಾವ ಕರ್ಕೊಂಡು ಬೇರೆ ಹೋಗು ಹೋಗು ಅಂತ ಹೇಳಿದ ಮಾತೆ ಕೇಳಕ್ಕಿವಲ್ಲಕ್ಕ ನೀನು.
ಅಯ್ಯೋ, ಏನು ಮಾಡೋಣಪ್ಪ, ಏನು ಮಾಡೋಣ? ನಿಮ್ಮ ಬಾ ಮುರ್ವ ಕೇಳೋಣ, ಏನು ಮಾಡ್ರು ಕೇಳಕ್ಕಿಲ್ಲ ಕಲ. ಹಾಂ, ರಾತ್ರಿ ಹೊತ್ತು ಇಕ್ಕಿದಾಗ ಉಣ್ಬಿಟ್ಟು ಸುಮ್ಮನೆ ಇರೋರು. ನಮ್ಮ ಅತ್ತೆ ಅದೇನಂತ ಗಂಡಂಕ ಚಾಡಿ ಕೇಳ್ಕೊಂಡ್ಲು. ಚಾಡಿ ಮತ್ತೆ ಕಟ್ಕೊಂಡು ಬಂದ್ಬಿಟ್ಟು ತಾನೇ ಎಷ್ಟು ಒಂದು ಎರಡು ಸುಟ್ಟು ಬಾಡು ಸಾರು ಎಲ್ಲ ಬಿಟ್ಕೊ ಹೋದ್ಲು ಕಲ.
ಒಂದು ಯಾವ್ದಾರು ಇಲ್ಲಿ ಪಾಸಣ ಔಷಧಿ ಕೊಟ್ಟಾರ ಸುಮ್ಮನೆ ಹಾಕ್ಬಿಟ್ಟು ಮನ್ಸು ಹೊತ್ತಾಗೆ. ನಾನು ಹೇಳಿದ್ರು ಕೇಳಕ್ಕಿಲ್ಲ.
ಅಯ್ಯೋಲು, ಸುಮ್ಮನೆ ಗುಟ್ನಲ್ಲಿ ಕೇಳ್ಗಿಳ್ಸ್ಕೊಂಡು ಬರ್ಲ ಹೊಡ್ದಳವ ಅಮ್ಮ.
ಇನ್ನೇನಕ್ಕ? ಓ ಒಳ್ಳೆ ಸರಿ ಕನಕ, ಬರೀ ಅವ್ರಿಗೆ ಮಾಡ್ಕೊಂಡಿರ್ತೀನಿ ಅಂತ ಹೇಳಿದ್ಯಾ ಅಡುಗೆ? ಓ ಅದೇ ಹೂವು ಒಲೆ ಕಸ್ತಾ ಕೂತದೆ, ಸಾರು ಕೊಟ್ಟು ಕಳಿಸ್ತಾಳೆ. ಬಂದ್ಮೇಲೆ ಬೇಕಾದ್ರೆ ಬಿಸಿ ಮುದ್ದೆ ಹೋಗಿ ಕೊಡ್ತೀವಿ, ಬಿ ಬಿಸಿ ಹಿಟ್ಟು ಮಾಡ್ಕೊತೀವಿ ಕಣ ಮಗ, ಬುಡ್ಸ್ಕೊಬಲ್ಲ ಅಂತ ಅಂದದೆ. ಈಗ ಕೇಳಿದ್ರೆ ಹುಸಿ ಬೇಜಾರು ಮಾಡ್ಕೊಳದ, ಆಮೇಲೆ ಜಗಳಕ್ಕೆ ಬರ್ತಾ ಸುಮ್ಕಿರು.
ಮಗ, ನಿಂದ ಅಮ್ಮ ಕಲ, ಹೂನ್ಗೆ ಏನಾರು ಹೇಳಿ ಇದು ಮಾಡ್ಲ. ಒಂದ್ಸತಿ ಬಾಣೆ ಹೆಸ್ರು ಕೊಂಡೆ ಅಂದ್ಬಿಟ್ಟು ಬಂದಿಲ್ಲಿ ಜಗಳ ಮಾಡ್ಬಿಟ್ಟಿತ್ತಲ್ಲ. ಆಗ ಅಕ್ಕಪಕ್ಕದವರೆಲ್ಲ ಮಗ ಆಡ್ಕತ್ತಿದ್ರು, ಇವ ಅಮ್ಮನಿಗೇನು ಬರ್ವ, ಮಗಳು ಮದುವೆ ಮಾಡಿಕೊಟ್ಬಿಟ್ಟು ಮಗಳ ಮನೆ ಸಾಕೊಂಡೆ ಅಂದ್ಬಿಟ್ಟು ಜಗಳಕ್ಕೆ ಬಂದಳಗ ಅಂತ ಅಕ್ಕಪಕ್ಕದವರೆಲ್ಲವ ಆಡ್ಕತ್ತಿದ್ರು ಕಲ್ಲ ಮಗ.
ನೀನು ಸರಿ ಕಂದ್ಬಿಡಕ, ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕತೆ. ಅಲ್ಲ, ಅವ್ರು ನಾನು ಎಷ್ಟು ಸತಿ ಹೇಳಿದಾನು ಅಕ್ಕ ಬೇರೆ ಕಳಿಸು ಅವ್ರನ್ನ, ಅವರಿಂದ ನಾವು ಅಚ್ಚುಕಟ್ಟಾಗಿ ಉಣ್ಣಂಗಿಲ್ಲ ತಿನ್ನಂಗಿಲ್ಲ ಅಂತ. ಆ ಮುತ್ಕ ಮುತ್ಕಿ ಯಾಕೆ ಮಾಡಿ ಕಳಿದಿ ನೀನು?
ಅಯ್ಯೋ, ಕೇಳಿ ಕೇಳಿಸ್ಕೊಂಡಾರು ಊಟ ಮಾಡ್ಲ ಸುಮ್ಮನೆ ನಿನ್ನ ಮಗ. ಇದು ಏನು ಮಾಡೋಣಪ್ಪ? ನಿಮ್ಮ ಬಾವ ಏನು ಸೀಮ್ಗಿಲ್ದ ಹೂವು ಅಪ್ಪ ನಂಗೆ ಆಡ್ತಾರಲ್ಲ, ಏನು ಸೀಮ್ಗಿಲ್ದ ಹೂವು ಅಪ್ಪನ ಪಡ್ದಿನಿ ನಂಗೆ ನಾಟಕ ಆಡ್ತಾನೆ.
ಸರಿ ಕನಕ, ಈಗ ಅವ್ರಿಗೆ ಏನಕ್ಕ ಹೇಳದ್ ನಾನು? ಅವ್ರಿಗೆ ಏನು ಹೇಳದ್ ನಾನು? ಕಾಯ್ತಾ ಕೂತಾಳೆ ಸಾರು ತಗೊಂಡು ಬಾಂಡೆ ತಗೊಂಡು ಬರ್ತಾನೆ ಅಂದ್ಬಿಟ್ಟು ಇಟ್ಟು ಊದಿಲ್ಲ. ಏ ಹೋಗು ಹೋಗು ಅನ್ಕೊಂಡು ನನ್ನ ಆರು ಗಂಟೆಗೆ ಏಳ್ಸಿ ಏಳ್ಸಿ ಜೀವ ತೆಗ್ದ ತೆಗೆದ್ಲು ಅಪ್ಪನ ಇಬ್ರು ಸೇರ್ಕೊಂಡು. ನನಗೆ ಎದ್ದೊಳಕ್ಕೆ ಆಗ್ಲಿಲ್ವಾ? ಅದಕ್ಕೆ ಎಂಟು ಗಂಟೆಗೆ ಎದ್ದ ಮೇಲೆ ಇಟ್ಟು ನೋಡಿ ಹೊಡ್ಸ್ಕೊ ಬಂದೀನಿ, ಹೋಗು ಹೋಗು ಬಿರ್ನಿ ಅಂತ. ಅವ್ವ ಬಾಣೆ ಸುಣ್ಣಕ್ಕೆ ಸಲುವಾಗಿ ರಾತ್ರಿಯಿಂದ ಊಟನೇ ಮಾಡಿಲ್ಲ, ರಾತ್ರಿ ಉಣ್ಣಿಲ್ಲ, ಹುಳಿಕಾಳು ಉಪಯೋಗ ಮಾಡಿಲ್ಲ. ನಾವು ಒಂಚೂರು ಉಂಡು ಅವ್ವ ನನ್ನ ಮಗಳ ಮನೆ ಸಾರ್ ತರ್ತಾರೆ ನಾಳೆಗೆ ಅಲ್ಲಿ ಉಣ್ತೀನಿ, ಹೆಚ್ಚು ಉಣ್ಬೇಕು ಕಲ, ಮೂರು ಮುದ್ದೆ ಇಟ್ಟ ನಾನು ಈಗ ಉಣ್ಣಕ್ಕೆ ಅನ್ಕೊಂಡು ಹೊಸ್ಕೊಂಡು ಕೂತಾಳೆ ರಾತ್ರಿಯಿಂದ ಸುಮ್ಮನೆ ಅದಲ್ಲ. ಅಲಕರಕ ಗೊತ್ತಿಲ್ವಕ್ಕ ಯಾವಾಗ ಮಾಡಿದ್ರು ಅಲ್ಲಿ ಕಳಿಸ್ತಿದ್ದು, ಅಲ್ಲಿ ಕೊಟ್ಟು ಕಳಿಸ್ತಿದ್ದು ಗೊತ್ತಿತ್ತಿಲ್ಲ ನಿನಗೆ?
ಮತ್ತೆ ಮಾತಾಡು, ಅಕ್ಕಪಕ್ಕ ಕೇಳಿಸ್ಕೊಂಡು ನನಗೆ ಆಡ್ಕತ್ತಾರೆ ಕಲ ಮಗ, ಇಲ್ಲಿ ಆಡ್ಕತ್ತಾರೆ.
ಆ ಬಡಿಯಕ್ಲಕ ಹಾಕೊಳ್ಳೋರು ಅವ್ರ ಅವ್ವನ ಮಕರ ಬಡಿಯ ಕರಿಯಕ ಬಡಿಯಕ್ಲ. ಓ
ಮಗ ಉಣ್ಣು ಸುಮ್ಮನೆ ಉಂಡ.
ಅದೆಲ್ಲ ನನಗೆ ಗೊತ್ತಿಲ್ಲ ಕಣಕ, ಹಾಕು ಇಲಸಿ ಬೇಡ, ತಗೊಬಂದು ಹಾಕಕ್ಕ ಬೇಡ. ಯಾಕಕ್ಕ ಕರಿಬೇಕಾಗಿತ್ತು ನೀನು? ನಾನು ಅಷ್ಟೊತ್ತಿನೇ ಹೇಳ್ತೈತೆ ನಿನಗೆ.
ಲೋ ಆಯ್ತು ಉಂಡ್ಲ ಮಗ, ಅದು ಇಲ್ವಲ್ಲ ಇರೋವರಂತ ಇರ್ಸ್ಲ ತಿನ್ಲ, ಇನ್ನೊಂದ್ಸರಿ ಹಾಕೊಟ್ಟನು ಬೇಕಾರೆ.
ನನಗೆ ಯಾಕ ಇನ್ನೂ ಒಂದು ಸ್ವಲ್ಪ ಬಾಡ್ಬೇಕು, ಆಮೇಲೆ ಟಿಫನ್ಗೆ ಸಾರು ಬಿಡು, ನಾನು ತಗೊಂಡೋಗ್ಬೇಕು. ಇದೊಳೆ ಸರಿ ಕತೆ. ಅಲ್ಲ ಕಣಕ, ಇದಕ್ಕ ಹಿಂಗೆ ಬುದ್ಧಿ ಕಲ್ತ್ಕೊತಿದ್ದೀನಿ ನೀನು? ಏ ಗೊತ್ತಿಲ್ಬೇಕಾ ನಿಂಗೆ? ಅಲ್ಲ ಅವ್ವ ರಾತ್ರಿ ಊಟ ಮಾಡಿದ ಬೋದ್ರೆ ಬಿಟ್ಟಳ ನೀನ ಹುಸಿ ಉಬ್ಬೋದಳ.
ಅವನ್ ಮಾತ್ರ ಕಳಿಸ್ಬಿಡಕಲ್ಲ ಮಗ, ಇಲ್ಲಿ ಅಕ್ಕಪಕ್ಕದ ಆಡ್ಕತ್ತಾರಕಲ್ಲ, ಅವ್ವ ಕೈಲಿ ಬೈಲಿ ಅಂತ ಮಾತಾಡ್ತಾಳೆ.
ಅದು ಬಿಡು ಟಿಫನ್ಗಿರಿಗೆ ಸಾರ.
ಸರಿ ಆಯ್ತು ಬಿಡು, ಇರೋದನ್ನ ಬಿಟ್ಕೊಡ್ತೀನಿ, ಇರೋದನ್ನ ಬಿಟ್ಕೊಟ್ಟನು ತಕೊಂಡು ಹೋಗ್ಬಿಡುವೆ ಬಿಡು ಮಗ.
ಒಳ್ಳೆ ಸರಿ ಕಣಕ ನಿನ್ನ ನಿಮ್ದೊಳೆಯ. ಅಲ್ಲ ಕಣ್ರಕ್ಕ, ಇದಕ್ಕ ಹಿಂಗೆ ಬುದ್ಧಿ ಕಲ್ತ್ಕೊತಿದ್ದೀನಿ ನೀನು? ನಮ್ಮ ಅವ್ವ ಅಪ್ಪನ ನನ್ನ ಯಾರಕ್ಕ ನೋಡ್ಕೊಂಡ್ರೆ ನಿನ್ನ ನೀನೇ ನಮಗೆಲ್ಲ ಗತಿ. ಅದು ಹೆಂಗಕ್ಕ ಉಣ್ಣಕ್ಕೆ ಮನ್ಸು ಬಂತು ನಮ್ಮ ಬಿಟ್ಬಿಟ್ಟು? ಅತ್ತೆ ಮಾವ ಅನ್ಕೊಂಡೆ ನಾನು ತೋಡಿ ತೋಡಿ ಹಾಕ್ಬಿಟ್ಟ. ನಿನಗೆ ನಮ್ಮ ಮೇಲೆ ಪ್ರೀತಿ ಇಲ್ಲಕತ್ ಬಿಡು, ಬರೀ ಅವ್ರ ಮೇಲೆ ಕತೆ.
ಆ ಸರಿ ಆಯ್ತು ಉಂಡ್ಲ ಸುಮ್ಮನೆ.
ಲೇ ಲೇ
ಅಯ್ಯೋ ನಿಮ್ಮ ಬಾವ ಬರ್ತದೆ, ಏನು ಮಾತಾಡ, ಬನ್ನಿ ಒಳಗೇನೆ.
ಚೆನ್ನಾಗಿದ್ದೀರ ಬಾವ? ಥೂ ಬಡ್ಡೆ ಬೇಡ ಬಾಣೆಸು ಮಾಡೋದನ್ನೇ ಕಾಯ್ತಿರ್ತವೆ, ಅದೇ ವಾಸನೆ ಇಲ್ಲಿಂದ ಅಲ್ಲಿ ಗೊತ್ತದ ಕಡೆ ಇರೋ ಕಡೆ ಬಂದು ಕೂತ್ಕೊಬಿಡ್ತವೆ. ನಾವೆಲ್ಲ ಅಚ್ಚುಕಟ್ಟಾಗಿ ಉಣ್ಣಂಗಿಲ್ಲ ತಿನ್ನಂಗಿಲ್ಲ. ನೋಡಕ್ಕ ನೋಡಿ ನಿನ್ಗೆ ಅಣ್ಣ ಚೆನ್ನಾಗಿದ್ದೀರ ಬಾವ ಅಂದ್ರೆ ಮಾತಾಡ್ತಿಲ್ಲ. ಚೆನ್ನಾಗಿದ್ಯಪ್ಪ ಮಾತಾಡ್ತಾರೆ, ಇನ್ನೇನು ಮಾತಾಡ್ಬೇಕು ನಿನ್ನ? ಏನು ಬಾಣೆಸು ಮಾಡ್ದಾಗ್ಲೇ ಗಮನ ಎಲ್ಲಿ ಗಟ್ಟೋದದ? ನಿಮ್ಮ ಮೂರು ಗಂಟೆ ಬಂದದ, ಯಾವಾಗ ಬಾಣೆಸು ಮಾಡಿದ್ರು ಮಾರನಾಗ ಇಲ್ಲೇ ಇರ್ತೀಯಲ್ಲ.
ಅದ್ಯಾಕ್ರಿ ಅದ್ಯಾಕೆ ನನ್ನ ತಮ್ಮ ಏನು ಮಾಡಿದ ನಿಮ್ಗೆ ಇದಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು?
ಏನು ಮಾಡಬೇಕು, ಏನ್ಲೇ ಮಾಡಬೇಕು? ಅದೇ ಯಾವಾಗ ಬಾಣೆಸು ಮಾಡಿದ್ರು ಮಾರನಾಗ ಇಲ್ಲೇ ಇರ್ತಾರಲ್ಲ, ಅದಕ್ಕೆ ಕೇಳಿದೆ.
ಓ ಸರಿ, ನಮ್ಮ ಅಕ್ಕ ನಮ್ಮ ಭಾವ ಅನ್ಕೊ ಬರ್ತಾನೆ ಆಸೆಯಿಂದ ಇನ್ನೆಲ್ಗಾರ ಹೋದನ.
ಸರಿ ಬಾ, ಊಟ ಹಾಕೊಂಡು ರಾತ್ರಿ ಉಂಡಿರ ಅಚ್ಚುಕಟ್ಟಾಗಿ ಬಾಳ್ಬಿಟ್ಟು ಹಾಕೊಂಡು ಬಾಣೆಸು ಬಿಟ್ಕೊಂಡು ತಗಬಾ.
ಎಲ್ಲಿದ್ದದ್ ಬಾಡು, ಏನು ತಿಂದಾಗ ತಿಂದಾಗ ಉತ್ಪತ್ತಿ ಅದಾವ?
ಏಯ್ ಅದೇ ಮೊಕ ಸೇರ್ಸಿ ಹೊಡ್ಬಿಡ್ತೀನಿ ನಿನಗೆ. ಏನು ಅನ್ಕೊಬಿಟ್ಟಿದ್ದಿಲ್ಲ ನೀನು? ರಾತ್ರಿ ಎರಡು ಮೂಳೆ ಹಂಗಿರೋವ್ನ ಹಾಕ್ಬಿಟ್ಟು ಒಂದೆರಡು ಚಕ್ಲ ಮೂಳೆ ಹಾಕ್ಬಿಟ್ಟು ನಾಲ್ಕು ಪೀಸ್ ಹಾಕಿದಿ. ಎಷ್ಟಪ್ಪ ಐತ್ಲ ಹುಂಜ? ಎರಡು ಎರಡುವರೆ ಕೆ ಜಿ ಬಾಡ್ ಬಿದ್ದದ, ಏನು ಮಾಡಿದೆ ಬಾಡಲನ್ವೇ? ಒಬ್ಳೆ ಕುತ್ಕೊಂಡು ತಿನ್ಕೊಬಿಟ್ಟ. ಏನ ಎರಡುವರೆ ಕೆ ಜಿ ಇರೋದು ಕುಯ್ಕೊಂಡಿದ್ರಾ? ಸರಿ ಕಥ ಹಾಕು, ಮತ್ತೆ ಇಷ್ಟೇ ಇಷ್ಟ ಹಾಕಿದ್ಯಲ್ಲಕ್ಕ?
ನಿನ್ನ ಬಾಯಲ್ಲಿ ಮುನ್ನಾಕ ಸುಮ್ ತಿನ್ಬಿಟ್ಟು ಹೇಳು ಯಾಕೆ?
ಅಕ್ಕನಕ ಎರಡುವರೆ ಕೆ ಜಿ ಕೋಳಿ ಕೂದಿ ನೀನು ಇಷ್ಟು ಇಷ್ಟ ಬರೀ ಬೇಡ ಅಕ್ಕ. ನೀನೇನೋ ದೃಶ್ಯಕೊಂತಕನಪ್ಪ ಆ ಪಾಟಿ ಹಾಕೊಂಡು ನಿನಗೆ, ನಮ್ಗೆ ಅದು ಇಲ್ಲ. ಎಷ್ಟಿದಾವ ಬಾವ ಇಲ್ಲಿ ನೋಡ್ ಬಾವ ನೀನೇ. ಅದೇ ಏನು ಏನು ಬೆಳಗಾನ ಕುತ್ಕೊಂಡು ತಿನ್ಕೊಂಡೆ ಹೆಂಗಕ್ಕ ನೀನು? ನೀನು ಸರಿಯಾದ ಹೆಂಗ್ಸಕ್ಕದ್ ಬಿಡು ನೀನು.
ನಿನ್ನ ಬಾಯಲ್ಲಿ ಮುನ್ನಾಕ ಸುಮ್ ತಿನ್ನು ಕುತ್ಕೊಂಡು, ಇದು ತೊಡಗಲ್ ಬಾಯಲ್ಲಿ ಮುನ್ನಾಕ ನೀನೆ.
ಅದಕ್ಕೆ ನನ್ಗೆ ಹಂಗೆ ಬಂದಿ ನೀನು? ಉಣ್ಣಕ್ಕೆ ಬಂದಿನಿ ನಿಮ್ಮ ಮನೇಲಿ ಅಂತ ಕೋಪ. ನಾನು ಉಣ್ಣಕ್ಕಿಲ್ಲಪ್ಪ ಇದನ್ನುವೇ ಒಂಟಿ ಪನ್ಗಿರಿಗೆ ಬಿಟ್ಬಿಡು, ಮನೇಲಿ ಸಾರು ಇದನ್ನು ಬಿಟ್ಬಿಟ್ಟು ಕೊಡಕ. ಏನೋ ಗತ್ ಕಟ್ ಬಂದಿಲ್ಲ ಕತೆ, ಅಲ್ಲೇ ಉಣ್ತೀನಿ. ಓ ಏನು ಇಟ್ಟು ಇಟ್ಟು ಉಣ್ಣಕ್ಕೆ ಏನು ಗತ್ ಕೆಟ್ಟು ಬಂದು ನಾನು ಇಟ್ಟಿಲ್ಲ ನಮ್ಮ ಮನೆ. ಕೊಡಿಲಿ ಸಾರ, ಹೋಯ್ತೀನಿ ನಾನು ಅಲ್ಲೇ ಇಟ್ಟಿಸ್ಕೊ ಉಣ್ತೀನಿ ಉಣ್ಕೈಲಿ. ಹ್ಞೂ ಹೋಗು ಹೋಗು, ತಟ್ಟೆನ ಮಾಡ್ಬಿಟ್ಟು ಹೋಗು ಹಂಗೆ, ಅದೇ ಸಾರು ಬಿಟ್ಸ್ಕೋದಿಯೇ. ಇಟ್ಟು ಗತ್ ಕಟ್ಟಿದವ ಅಂದೆ, ಬಾಡ ಗತ್ ಗತ್ ಕಟ್ಟಿರೋದಕ್ಕೆ ಬಾಡ ತಗೊಂಡು ಹೋಗ್ತೀನಿ.
ಇಲ್ಲ ಮಗ ಸುಮ್ಮನೆ ಉಂಡ್ಬಿಟ್ಟು ಹೇಳು ಯಾಕೆ? ಎಷ್ಟು ಸತಿ ಹೇಳ್ಬೇಕು ನಿನಗೆ? ಹೇಳಿದ್ರೆ ಅರ್ಥ ಆಯ್ತು ನಿನಗೆ, ಸುಮ್ಮನೆ ಉಂಡ್ಬಿಟ್ಟು ಹೇಳ ಯಾಕೆ?
ಲೇ ಈಗ ಬಾ ಕೂತಿರ್ತೀನಿ.
ಅಯ್ಯೋ ಲೋ ಮಗ, ನೀನೇನಿಲ್ಲ ಬಾವನ ಮುಂದ್ಗಡೆ ಮಾನ ಮರೋದಿ ಕಳೀತಿದ್ದಿ, ಸಾರು ಬಿಟ್ಕೊಡು ಇಟ್ಟಲ್ಲ ಉಣ್ತೀನಿ ಅಂತಿದೆಯಲ್ಲ, ಬರ್ಗಟ್ಟರ ಅನ್ಕೊಳಕ್ಕಿಲ್ವಾ?
ಓ ಅನ್ಕೊಳ್ಳಿ ಬಿಡಕ, ಮತ್ತೆ ನಮ್ಮ ಕೋಪ ತಕ್ಕಿಲ್ವಾ? ಅದು ಏನಕ್ಕ ಮಾಡಿದೆ ಎರಡುವರೆ ಕೆ ಜಿ ಕೋಳಿ ಕೂದಿ ನೀನು? ವಾಸತಿನಿ ಹೇಳಿನಿ, ನಾಲ್ಕು ಜನಕ್ಕೆ ಹಾಕಿದ್ರೆ ಇಷ್ಟೇ ಬಾಡಾಕ್ತೀನಿ ನೀನು. ನನ್ನ ಜೊತೆಲಿ ನಾಲ್ಕು ಜನ ಕರ್ಕೊಬತ್ತೀನಿ ಅಂತ ಅಂದೆ ತಾನೆ ನಾನು, ಬರೀ ಇಷ್ಟೇ ಇಷ್ಟ ಹಾಕಿದ್ದೀನಿ ನೀನು.
ಅಲ್ಲ ಕರ ಮಗ, ಇದ್ಯಾಕ್ಲಿಂಗ್ ಜಗಳಕ್ಕೆ ಬೀಳ್ತಾ ಕುಂತಿದ್ದೀನಿ ನೀನು ಬಾಲಿ ಟಕ ನೀನ. ನೀನು ಸರಿ ನನ್ನ ಮಗಕ್ಕಂತ ಹಾಕು ನೀನು. ಅಲ್ಲ ಕಲ ಮಗ, ಹಿಂಗ ಆಡೋದು ಚಂದಲ್ಲ.
ಈಗ ಅಲ್ಲೋ ಮಗ, ಉಣ್ಕೊಬ್ರು ಹೊರ್ತುಂಬವ ಉಂಟೋಗು. ಅವಂಗೆ ಸಾರಿಲ್ಲ. ಇನ್ನು ಅವನು ನಿನ್ಗೆ ಬಾಡಾಕಿರೋದ್ನ ಬಿಟ್ಟು ನಿಮ್ಮ ಬಾವ ಆಲೆ ಮಕ್ಕಳನ್ನ ಗಂಟಾಕ ಹೋದ, ಆ ಪಟ್ಟಿ ಬಾಡಾಕಳಲ್ಲ ಅಂದ್ಬಿಟ್ಟು ನೀನು ಅವನ್ಗೆ ಕಿಕ್ನಿಲ್ಲ ಅಂದರೆ ದೊಡ್ಡ ರಗಳೆ ರಾಮಣ್ಣನೇ ಆಗೋಯ್ತದೆ. ಇಷ್ಟವೇ ಆ ಬಾವನ್ಗೆ ಇಕ್ಬಿಡ್ತೀನಿ, ಹೋಗು ಸುಮ್ಮನೆ ಉಂಡುಟು.
ಕಾಕ ಕರೆದ್ರೆ ಅಚ್ಚುಕಟ್ಟಾಗಿ ಇಕ್ಕಂಗೆ ಕರೀರಿ. ಎರಡು ಚೂರು ಹಾಕ್ಬಿಟ್ಟು ಈ ಪಾಟಿ ಹಾಕಿನಿ ಈ ಪಾಟಿ ಹಾಕಿನಿ ಅಂತೀಯಲ್ಲ. ನಾನು ಆ ಸತಿನೇ ಹೋಗಿ ಹೇಳಿನಿ, ಯಾವ ಕೂದಿ ಯಾಕ ಈ ತರೀಸ್ ಕುಯ್ಯಿ ನಾ ಚೆನ್ನಾಗಿ ಕರ್ಕೊಬತ್ತೀನಿ ಅಂತ. ಯಾಕೆ ಬಾಳ್ ಮರ್ಗ್ಲಿ ಅನ್ಬಿಡ್ತಾ ನಾನು ಹೇಳಿದ್ದು. ನೀನು ಏ ಸುಮಾರಾಗಿ ಬುದ್ಧಿ ಕಲ್ತಿದ್ದಕ್ಕಂತ ಬಿಡಕ, ಇತ್ತೀಚೆಗೆ ಭಾಳ ಬದಲಾಗ್ಬಿಟ್ಟಿದ್ದಿ.
ಓ ಮಗ, ಬಾವ ಈಗ ನೀನು ತಿನ್ನೋದು ನೋಡದೆ ಈಗ ಬಾವನ್ಗೆ ಏನಾದ್ರು ಕಾಳಿನ ಆಗ ಬಿಟ್ಟು ಟಿಕ್ ಕೊಟ್ರೆ ನಾನು ಬಿಟ್ಟದ್ಲ ದೊಡ್ಡ ಜಗಳನೆ ತೆಗೆದ್ಬಿಡ್ತಾನೆ. ಹೋಗು ಬರೋಗು, ಇವತ್ತು ಕ್ವಾರ ಇವತ್ತು ಕೆಂಚಿಸಕ್ಕೆ ಬರೋಲ್ಲ. ಎರಡು ಕೋಳಿ ಕುಯ್ತೀನಿ, ಒಂದು ಕುಯ್ತೀನಿ ಅಂದ್ಬಿಟ್ಟು ಇನ್ನೊಂದು ಉಸ್ಕೊಂಡು ಕುಯ್ತೀನಿ ನಾನೇ. ಏನಾದ್ರು ಸುಳ್ಳು ಹೇಳ್ಬಿಟ್ಟು ನಾನು ಹೆಚ್ಚಾಗಿ ಸಾರು ಮಾಡಿರ್ತೀನಿ ಬಾಣವೇ ತಗೊಂಡೋಗುವ ಅವನ್ಗಾಗ ಅನ್ನು, ಈ ಥರ ಈ ಥರ ಹಿಂಗೆ ಆಯಿತು ಅಂದ್ಬಿಟ್ಟು.
ಅವ್ವ ಸುಮ್ಮನೆ ಆದಂಗೆ ಕಂದ್ಬಿಡು, ಬತ್ತಾಳು ಸುಮ್ಕಿರು ಬರಲ್ಲ ತಗೊಂಡು ಅಲ್ಲಿ ನನಗೆ.
ಹಂಗನ್ನು ಮಾಡಿಲ್ವಂತೆ ಜಾಸ್ತಿ ಮಾಡಿತ್ತಿಲ್ವಂತೆ ಅಂತ ಅಂದ್ಬಿಡ್ಲ, ಉಂಡ್ಬಿಟ್ಟು ಹೋರ ನೀನು.
ಹೆಂಗೆ ಹೋಗೋಣಕ ಹೋಯ್ಕೆಲ್ಲ ನಾನು ಮಧ್ಯಾಹ್ನಕ್ಕೆ ಸಂಜೆಗೆ ಉಣ್ಕೊಂಡು ನಾಳೆಗೆ ಎದ್ದೋಯ್ತೀನಿ.
ಸರಿ ಆಯಿತು ಉಣ್ಣು.
ತಕಬೇಮಿ ಊಟ ಬಾ, ಯಾಕಂಗೆ ಕರ್ತಿದ್ದೀಮಿ?
ಹ್ಞೂ ತಂದೆ ತಂದೆ ಇರಿ.
ಬರ್ಬದಿದ್ದಕ್ಕ ಖಾಲಿ ಸುಟ್ಕೊಳಕ್ಕೆ ಹಾಕಕ್ಕ ಬೇಡ. ಅವನೇ ಯಾವಾಗಲೂ ತಿಂತಾನೆ, ಮನೆಗೆ ಬಂದು ನಂಟ್ರ ಬೌನ್ಸರ್ ಕಲೀರಿ ಫಸ್ಟ್ ನೀವು. ಉಣ್ಣು ತಿನ್ನು ಅಂತ ಹೇಳ್ದ ನೋಡಿ ನಿನ್ ಗಂಡ.
ಅಯ್ಯೋ ಉಣ್ತೇನೆ ಕುಂತಿದ್ದೀರ ಅದಕ್ಕೆಲ್ಲ ಹೇಳಿದ ಕತೆ ಉಣ್ಕೊಂಡು ಎಲ್ಲ ಮ್ಯಾಕೆ ಮಗ.
ಓ ಬೇಕಾ ಬಿಟ್ಟಿ ಆಗೋಗದಕ್ಕಂದ್ಬಿಡು, ಬರ್ಬಾರ್ದು ನಿಮ್ಮ ಮನೆಗಳಿಗೆ. ಯಾಕ ನಾವೇನು ಇಟ್ಟಿಲ್ದಾನೆ ಬಂದಿದ್ದಾವೆ, ಇಟ್ಕೊತಿಲ್ದಾನೆ ಬಿಡಕ ಸಾರ ತಗಕ. ಈ ತಟ್ಟಲಿರೋದು ಅಲ್ಲಿರೋದೆಲ್ಲ ಬಿಟ್ಕೊಡಕ ತಗೋಯ್ತೀನಿ. ಟಿಫನ್ ಗಿರ್ಲ ಉಣ್ತೀನಿ ಮನೇಲಿ ಇಟ್ಟಿಸ್ಕೊಂಡು. ಏನು ಇಟ್ಟಿಲ್ದಾನೆ ಇಟ್ಕೊಂಡಾನೆ ಬಂದಿಲ್ಲ ಕತ್ತಿ ಮನೆಗೆ.
ಸುಮ್ಮನೆ ಉಂಡ್ಬಿಟ್ಟು ಎಲ್ಲ ಮಗ ನೀನು ಸುಮ್ಮನೆ.
ತಗ ಬಮ್ಮಿ ಊಟವಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.